ಫ್ಯಾಮಿಲಿ ಫಂಕ್ಷನ್ ಕರೆದ ಹೋಗಿ ಅಟೆಂಡ್ ಆಗಬೇಕು, ಬರ್ಬೇಕು. ಗುಂಡ್ರಿಗೆ ಹೋಗಿ ಹೇಳ್ತಾರಲ್ಲ, ಹೋಗಲ್ಲ ಹೋಗಲ್ಲ, ನನಗೆ ಇಷ್ಟ ಇಲ್ಲ.
ಭಾನುವಾರ.
ವೆಜ್ ಗೈಸ್, ಇವ್ರು ಹೋಗಿ ವೆಜ್ ಹಾಕಿದ್ರೆ ಹೆಂಗೆ ಗೈಸ್? ಅದು Horlicks biscuit guys, Sunday.
Guys, full jam guys. ಒಳಗಡೆ.
ಇರೋ ಅದೆಲ್ಲ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ನಮಸ್ಕಾರ ಕರ್ನಾಟಕ, ಶುಭೋದಯ ಸೆಲೆಬ್ರಿಟೀಸ್. ಇವಾಗ ಟೈಮ್ ಎಷ್ಟು ಅಂತಂದರೆ ಐದೂವರೆ. ಸೊ ಇವಾಗ ಮತ್ತೆ ಇನ್ನೊಂದು ಸಲ ಪೂಜೆ ಇದೆ. ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗು. ನೋಡಿ ನಾನು ಯಾವ ಥರ ರೆಡಿ ಆಗಿದ್ದೀನಿ. ಸೊ ಇವಾಗ <clears throat> ಐದೂವರೆಗೆ ಪೂಜೆ ಕರೆದಿದ್ದಾರೆ, ಎಲ್ಲರೂ ಆಲ್ರೆಡಿ ಹೋಗಿದ್ದಾರೆ, ನಾನೇ ಲೇಟು. ಇವಾಗ ಹೋಗ್ತಾ ಇದ್ದೀನಿ ನಾನು. ನೆಕ್ಸ್ಟು ಇನ್ನೊಂದು ಹನ್ನೆರಡುವರೆಗೆ ಒಂದು ಪೂಜೆ ಇದೆಯಂತೆ. ಸೊ ಅದೆರಡು ಪೂಜೆ ಮುಗಿಸ್ಕೊಂಡು ಆಮೇಲೆ ಇಲ್ಲಿಂದ ಹೊರಡೋದು. ಬನ್ನಿ, ಇವಾಗ ಅವ್ರು ಆಲ್ರೆಡಿ ಹೋಮ ಸ್ಟಾರ್ಟ್ ಆಗಿದೆ, ನೋಡೋಣ. ಸೆಲೆಬ್ರಿಟೀಸ್ ಪೂಜೆ ಆಯಿತು. ಪೂಜೆ ಆಗಿ ಬಂದಾದಮೇಲೆ ಅಲ್ಲಿ ಪೂಜೆ ಮುಗ್ದಾದ್ಮೇಲೆ ಪಿಂಡ ಪ್ರದರ್ಶನ ಎಲ್ಲ ಆದಾದಮೇಲೆ ಆದಿಸುಬ್ರಹ್ಮಣ್ಯಕ್ಕೆ ಬರಬೇಕು. ಎಷ್ಟೇ ಜನಕ್ಕೆ ಆದಿಸುಬ್ರಹ್ಮಣ್ಯ ಯಾವುದು ಅಂತಲೇ ಗೊತ್ತಿಲ್ಲ. ಇದು ಆದಿಸುಬ್ರಹ್ಮಣ್ಯ. ಸೊ ಇಲ್ಲಿಗೆ ಬಂದು ಅರ್ಚನೆ ಚೀಟಿ ತೊಗೊಬೇಕು, ಇಪ್ಪತ್ತು ರೂಪಾಯಿದು. ಅರ್ಚನೆ ಚೀಟಿ ತೊಗೊಂಡಾದ್ಮೇಲೆ ಅವ್ರು ಕೊಟ್ಟಿರುವಂಥ ಅರ್ಶಿನ ಮತ್ತು ಏನೇನಿರುತ್ತೆ ಅದನ್ನು ನಲವತ್ತೆಂಟು ದಿವಸ ಹಚ್ಚಬೇಕು. ಹನ್ನೆರಡು ದಿವಸ ಸಸ್ಯಾಹಾರಿ ತಿನ್ನಬೇಕು, ಮಾಂಸಾಹಾರಿ ತಿನ್ನೋಂಗಿಲ್ಲ. ಆಮೇಲೆ ಇನ್ನೊಂದು ಹನ್ನೆರಡು ಗಂಟೆಗೆ ಒಂದು ಪೂಜೆ ಇದೆ. ಇವಾಗ ಕಾಫಿ ಕುಡಿಯೋಕೆ ಬಂದಿದ್ದೀವಿ. ಗೈಸ್, ಇವನು ಬ್ಯಾಗ್ ಎತ್ಕೊಂಡು ಅವತಾರ ನೋಡಿ ಹೆಂಗೆ ಎತ್ಕೊಂಡವನೆ ಅಂತ. ಈಗ ರೂಮ್ನ ಚೆಕ್ಔಟ್ ಮಾಡ್ತಾ ಇಲ್ಲ ಅಫಿಷಿಯಲಾಗೆ, ಆಮೇಲಿಂದ ಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಹನ್ನೊಂದುವರೆವರೆಗೂ ಇನ್ನೂ ಟೈಮ್ ಇದೆ ನಮ್ದು, ಇನ್ನೊಂದು ಹನ್ನೊಂದುವರೆಗೆ ಪೂಜೆ ಇದೆ. ಸೊ ಇವಾಗ ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಕಾರ್ ಒಳಗಡೆನೆ ಹಾಕ್ಬಿಡೋಣ. ಅಕಸ್ಮಾತ್ ದೇವರ ದರ್ಶನ ಲೇಟ್ ಆಯಿತು ಅಂತಂದರೆ, ತುಂಬ ಲೇಟ್ ಆಯಿತು ಅಂದಾಗ ಆವಾಗ ಇಲ್ಲಿ ಬಂದು ಜಸ್ಟ್ ಕೀ ಕೊಟ್ಬಿಟ್ಟು ಹೋಗೋ ಥರ ಇರುತ್ತೆ ಅಂತ, ಅದಕ್ಕೋಸ್ಕರ ಎಲ್ಲ ಈಗ ಕಾರ್ಗೆ ಹಾಕ್ಬಿಟ್ಟು ರೂಮಲ್ಲಿ ಏನಿಲ್ಲ, ಫುಲ್ ಖಾಲಿ ಮಾಡಿದ್ದೀವಿ. ದೇವರ ದರ್ಶನಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಎಷ್ಟೊತ್ತಾಗುತ್ತೋ ನೋಡಿ ಆಮೇಲೆ ಬಂದು ಕೊಟ್ಬಿಟ್ಟು ಹೋಗೋಣ ಅಂತ ಅಂತ ಅಂದ್ಕೊಂಡಿದ್ವಿ. ಜನ ತುಂಬ ಜಾಸ್ತಿ ಜನ ಇದ್ದಾರೆ, ದರ್ಶನ ಲೇಟ್ ಆಗ್ಬೋದು. ಸ್ಪೆಷಲ್ ಏನಾದರೂ ಮಕ್ಕಳುಗಳನ್ನ ಕರ್ಕೊಬಂದರೆ ಈ ಥರ ಬಿಟ್ಬಿಡಿ ಆಚೆ ಕಡೆಗೆ, ಆರಾಮಾಗಿ ನೀವು ಕ್ಯೂಯಲ್ಲಿ ಹೋಗಿ. ನಮ್ಮ ವಿಕ್ರಾಂತ್ ಬೆಳಗ್ಗೆಯಿಂದ ಬೇಜಾನ್ ಆಡ್ತಾವನೆ, ಎಲ್ಲರೂ ನಮ್ಮನ್ನೇ ನೋಡ್ತಾವ್ರೆ. ಬೆಳಗ್ಗೆ ಮಾತ್ರ ತೊಗೊಂಡಿಲ್ಲ ಅವನು, ಅದೇ ಮ್ಯಾಟ್ರ್. ಮತ್ತೆ ಟಿಫನ್ನು. ಸೊ ಗೈಸ್, ಮತ್ತೆ ಉಪ್ಪಿಟ್ಟು ಟಿಫನ್ ತಿನ್ನಕ್ಕೆ ಬಂದಿದ್ದೀವಿ ಈಗ. ಗೈಸ್, ಊಟದಲ್ಲೆಲ್ಲ ಎಲ್ಲ ವಿಕ್ರಾಂತನೇ ನೋಡ್ತಾವ್ರೆ ನೋಡಿ ಹೆಂಗ ಆಡ್ತಾವನೆ ಅಂತ, ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಒಬ್ಬೊಬ್ನೇ ಮಾತಾಡ್ತಾವನೆ. ಗೈಸ್, ಫೈನಲಿ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ.
ಗೈಸ್, ದರ್ಶನ ಆಯಿತು, ಆಚೆ ಕಡೆ ಬಂದ್ವಿ. ಅವನದು ಇನ್ನೊಂದೇನೋ ನಾವು ಬೆ ನೆನ್ನೆಯಿಂದ ಮಾಡಿಸಿರೋದೆಲ್ಲ ಪ್ರಸಾದ ಇದೆಯಲ್ಲ, ಅದನ್ನ ಕಲೆಕ್ಟ್ ಮಾಡ್ಕೊಳಕ್ ಹೋಗಿದ್ದಾನೆ. ಅದಕ್ಕೆ ತುಂಬ ಕ್ಯೂ ಇದೆ, ಅದಕ್ಕೆ ರೂಮಿಗೆ ರಿಟರ್ನ್ ಆಗ್ತಾ ಇದ್ವಿ. ಇವ್ನು ನೋಡಿ, ಆಟ ಸಾಮಾನು ಅಂದರೆ ಇವನಿಗೆ ಟಮಟೆ ಅಷ್ಟೇ. ಮುಂದೆ ದೊಡ್ಡ ಮ್ಯೂಸಿಷಿಯನ್ ಆಗ್ಬೋದು ಅಂತ ನಮಗೆ ಅನ್ನಿಸ್ತಾ ಇದೆ ಅಲ್ವಾ ವಿಕ್ರಾಂತ್? ವಿಕ್ರಾಂತ್,
ಆ ಕಡೆ ತಿರುಗು, ಆ ಕಡೆ ತಿರುಗು ಹೇಳು,
ಟಮಟೆ ಹೊಡಿತೀಯಾ?
ಈ ಕಡೆ ತಿರುಗು. ಆ ವಿಡಿಯೋದಲ್ಲಿ ಹೇಳು
ಮ್ಯೂಸಿಕ್ ಮ್ಯೂಸಿಕ್ ಬ್ಯಾಂಡ್ ಐತಿಯಾ ಮ್ಯೂಸಿಷಿಯನು? ಮತ್ತೆ ಬರೀ ಟಮಟೆ, ಮಾಮೂಲಿ ಗಣೇಶ ಹೊಡಿತಾರಲ್ಲ ಆ ಟಮಟೆನಾ? ನಡಿ ಹಂಗಾರೆ. ಹಾ, ನಾವು ಮ್ಯೂಸಿಷಿಯನ್ ಅನ್ಕೊಂಡಿದ್ವಿ, ಇವನು ಅದಲ್ಲ, ಮಾಮೂಲಿ ರೋಡಲ್ಲಿ ಟಮಟೆ ಹೊಡಿಯೋಣ ಇದ್ದಾನಂತೆ. ಗೈಸ್, ವಿಕ್ರಾಂತ್ ಗನ್ ಮಾಡ್ತಾವನಂತೆ,
ನಾನು ವಿಡಿಯೋದಲ್ಲಿ ಹೇಳು, ಗನ್ ಮಾಡ್ತಾ ಇದೀನಿ ನೋಡಿ ಅಂತ. ಇಲ್ಲೋಡು ವಿಕ್ರಮ್, ಅಲ್ಲಿ ಹೇಳು, ಅಲ್ಲಿ ತೋರ್ಸು ಚಿನ್ನು, ಅಲ್ಲಿ ಅಲ್ಲಿ ತೋರ್ಸು, ಅಲ್ಲಿ
ಕೆಲ್ಸದಲ್ಲಿ ಬ್ಯುಸಿ ಅವನೇ ಇರ್ರಿ ಇವನು. ಈ ಕಡೆ ತಿರ್ಗಪ್ಪ, ಇಲ್ಲೋಡ, ಇಲ್ಲಿ
ಇಲ್ಲಿ ಸೆಲೆಬ್ರೆ ಇಲ್ಲ ಸೆಲೆಬ್ರಿಟೀಸ್ ನಾನು ಗನ್ ಮಾಡಿದ್ದೀನಿ ನಾನು.
ಶೂಟ್ ಮಾಡು. ಅವೆಲ್ಲ ಹೇಳ್ದ
ಬಿದ್ದು ಬಿದ್ದು ಹೋಯ್ತೈತೆ.
ಫುಲ್ ಡೆಡಿಕೇಶನ್ ಇಂದ ಮಾಡ್ತಾವನೆ, ಇದು ವರ್ಕೌಟ್ ಆಯ್ತಾ ಇಲ್ಲ. ಹಾ, ರೆಡಿ ಆಯ್ತು.
ನನ್ನ ಹತ್ರ ಇನ್ನೊಂದು ಗನ್ನಿದೆ ಸರ್, ತುಷ್ಕಾ ಸೋವೆತ್ ಮೇಕ್.
ಹಾ, ಶೂಟ್ shoot.
ಇದನ್ನ ನಿಲ್ಸೋದಕ್ಕೆ ದೊಡ್ಡ ಟ್ರೈಪಾಡೇ ಬೇಕು. ನಾವಿದನ್ನ ದೊಡ್ಡಮ್ಮ ಅಂತ ಕರಿತೀವಿ.
Background B G M K G F ಹಾಕ್ಬಿಡ್ತೀನಿ.
ನಮ್ ದೊಡ್ಡಮ್ಮ ಕಿರ್ಚಾಡಿದ್ರೆ ಇಡೀ ಬಿಲ್ಡಿಂಗ್
ಹಾಂ, Born to be a rock star. Bullet miss ಮಾಡ್ತಾವನೆ. K G F ಮೂವಿಲಿ ನೋಡ್ಕೊಳ್ಳಿ ನೀವು. ಓಹೋ, ಈ ಥರ ಹೋಗ್ಬೇಕು ನೋಡ್ಕೊಂಡು ಗನ್ ಹಿಡ್ಕೊಂಡು ಬುಲೆಟ್ಗಳೇ ಹೋಯ್ತಾ.
ಇನ್ನು ಇರೋ, ಅದೆಲ್ಲೆಲ್ಲ ಹೋಗ್ಬಿಡುತ್ತೆ.
ಗೈಸ್, ಅಲ್ಲೊಂದು ಪ್ರಾಣಿಗೆ ಹಿಂಸೆ ಕೊಡ್ತಾವನೆ ವಿಕ್ರಾಂತ್.
ಏ ಸುಮ್ಮನಿರೋ,
ವಿಕ್ರಾಂತ್ ಹಿಂದೆಗಡೆ ಹಿಂದೆಗಡೆ ತಿರ್ಗಿ ನೋಡು ಒಂಚೂರು,
ಏಯ್ ಸುಮ್ಮನಿರೋ ಪ್ಲೀಸ್.
ಹಿಂದೆಗಡೆ ತಿರ್ಗಿ ನೋಡಲ್ ಕಾಲ ಹತ್ರ. ಗೈಸ್, ಹನ್ನೆರಡುವರೆ ಆಯಿತು, ನಿನ್ನ ಬಂದೇ ಇಲ್ಲ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ವಿಕ್ರಾಂತ್ ಮಾತು ಕೇಳ್ತಾ ಇಲ್ಲ, ಅದಕ್ಕೆ ಗೊಬ್ಬರ ಹಾಕ್ಬಿಟ್ಟು ಇವಾಗ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎತ್ಕೊಂಡು ಹೋಗ್ಬಿಡ. ಅದಕ್ಕೆ ನೋಡಿ ಹೆಂಗೆ ನಿಲ್ಸ್ಬಿಟ್ಟ ಸೈಲೆಂಟಾಗಿ ಹತ್ರ ಬಂದಿಲ್ಲ.
ಕಾಸ್ಟ್ಲಿ.
ಗೈಸ್, ಅಲ್ಲಿ ಊಟದ್ದು ತುಂಬ ಜನ ಆಗಿದ್ದಾರೆ ಅಂತಂದ್ಬಿಟ್ಟು ಈಗ ಒಳ
ಹೊಸ ಕೌಂಟ್ರ್ ಮಾಡಿದ್ದಾರೆ ಅಂತ ಹೇಳು.
ಈಗ ಒಳಗಡೆ ಇನ್ನೊಂದು ಕೌಂಟ್ರ್ ಇದೆ.
ಹೊಸ ಕೌಂಟ್ರ್ ಮಾಡಿದ್ದಾರೆ ಅಂತ ಹೇಳು.
ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತೀವಲ್ಲ, ನಾನು ತೋರಿಸಿದ್ನಲ್ಲ, ಸೊ ಆ ಪಾರ್ಕ್ ಇದೆಯಲ್ಲ, ಆ ಒಳಗಡೆಯಿಂದ ಇನ್ನೊಂದು ಎಂಟ್ರೆನ್ಸ್ ಇದೆ. ಸೊ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಿದ್ದಾರೆ, ಅಲ್ಲಿ ತುಂಬ ಜನ ಸೇರಿರೋದ್ರಿಂದ. ಆದಿ ಸುಬ್ರಹ್ಮಣ್ಯ ಕಲ್ಯಾಣ ಮಂಟಪ ಅಂತ ಇದೆಯಲ್ಲ, ಸೊ ಇಲ್ಲಿ ಏನು ಇಲ್ಲೂ ಸುಮಾರಾಗಿ ಅವರಪ್ಪ ಜನ, ಹೆಂಗೆ ಕಮ್ಮಿ ಇಲ್ಲ, ಸರಿಯಾಗಿ ಅವರೇ ಜನ. ಎಷ್ಟೊತ್ತಾಗುತ್ತೋ ನೋಡಬೇಕು. ಇವಾಗ ಟೈಮು ಒಂದು ಗಂಟೆ ಕರೆಕ್ಟಾಗಿ ಬಂದಿದ್ದೀವಿ, ಎಷ್ಟೊತ್ತಾಗುತ್ತೆ ನೋಡಬೇಕು, ಕ್ಯೂ ಅಲ್ಲಿ ನಿಲ್ಬೇಕು. ಇದು ಮೇಲ್ಗಡೆ ಇದ್ದಿದ್ದು ಬೇರೆದಕ್ಕೆ ಅನ್ಸುತ್ತೆ ಕ್ಯೂ. ಬೇಗನೆ ಬಂದ್ವಿ ನಾವು, ಡೈರೆಕ್ಟಾಗಿ ಖಾಲಿ ಇದೆ. ವಿಕ್ರಾಂತ್ ಊಟ ಮಾಡಿಸ್ಬೇಕಂದ್ರೆ ಸಖತ್ ತರಲೆ ಮಾಡ್ತಾವನೆ. ಯಾವ್ದೋ ಸಾಂಗಲ್ಲೆಲ್ಲ ಸಾಂಗ್ ಎಲ್ಲ ಆಡ್ತಾವನೆ. ಯಾವ ಸಾಂಗ್ ಅದು?
ಯಾವ ಸಾಂಗು ಆಡಿ ಇವಾಗ ಆಡೋ. ಹಾ, ಸೌಂಡೇ ಬರ್ತಾ ಇಲ್ಲ ಗೈಸ್, ಹಂಗೆ ಆಡಾಡ್ತಾವನೆ. ಅವಾಗ್ಲೇ ಆ ಊ ಅಂತ ಇದ್ದ. ಡವ್ ಅಂತಂದ್ರೆ ನಂಬರ್ ಒನ್ ಡವ್ ಗೈಸ್.
ಬೇಕಾದ್ರೆ ಹೋಗಿ ನೋಡು ಗಣೇಶ ಎರಡು ಕಡೆ.
गणेश गाड़ी का बेटा, शंकर जी का बेटा.
ನಿಮ್ಮ ಟೀಚರ್ಗೆಲ್ಲ ತೋರಿಸ್ತೀನಿ ಇರು.
ಇವಾಗ ನೀನು ಅವ್ರು ತಗೊಟ್ಟಿರೋದಕ್ಕೆ
ನಿಮ್ಮ ಟೀಚರ್ಗೆ ಈ ಥರ ಟಮಟೆ ಹೊಡಿತಾನೆ, ಬರೀ ಓದಲ್ಲ, ಹೋಮ್ವರ್ಕ್ ಎಲ್ಲ ಮಾಡಲ್ಲ ಅಂತ ತೋರಿಸ್ತೀನಿ ಇರು. ಗೈಸ್, ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಬಿಡ್ತಾ ಇದೀವಿ. ಬೆಂಗಳೂರಿಗೆ ಎಷ್ಟು ಗಂಟೆಗೆ ಹೋಗ್ತೀವೋ ಗೊತ್ತಿಲ್ಲ, ಎಲ್ಲ ಡಿಪೆಂಡ್ ಅಪಾನ್ ಡ್ರೈವರ್ ಮೇಲೆ. ಡ್ರೈವರ್ ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತಾರೋ ನೋಡಬೇಕು. Guys, full jam guys, full traffic ನೋಡಿ. ಇಪ್ಪತ್ತ್ ಮೂವತ್ತು ನಿಮಿಷದಿಂದ ನಿಂತಿದ್ದೀವಿ, ಫುಲ್ಲು ಟ್ರಾಫಿಕ್ಕು. ಈ ಕಡೆಯಿಂದ ಒಂದ್ ಚೂರು ಚೂರು ಮೂವ್ ಆಗ್ತೈತೆ, ಆ ಕಡೆಯಿಂದ ಒಂದ್ ಚೂರು ಚೂರು ಮೂವ್ ಆಗ್ತೈತೆ. ಅದು ಇವಾಗ ಮೂವ್ ಆಗ್ತೈತೆ ಆ ಕಡೆಯಿಂದ. ಇಷ್ಟೇ ಮ್ಯಾಟ್ರು. ಹ್ಮ್
ಆವಾಗ ಎಲ್ಲ ಹಿಂಗೆ ನಾಲ್ಕು ಲೈನ್ ಹಿಂಗೆ ನಿಂತ್ಕೊಂಡಿದ್ದಾಗ ಯಾರು ಹೋಗಲ್ಲ.
ರೋಡ್ ಕೆಲಸ ಮಾಡೋಕ್ಕೆ ನಿನಗೆ ಒನ್ ಅವರ್ ಇಂದ ಇಷ್ಟು ಜಾಮ್ ಮಾಡ್ಕೊಂಡು ಕುತ್ಕೊಂತಾರೆ. ಅದು ವೀಕೆ ಇದು ಸಂಡೇ ಟೈಮಲ್ಲಿ, ಸಂಡೇ ಟೈಮಲ್ಲಿ ರೋಡ್ ಕೆಲಸ ಮಾಡ್ಕೊಂಡು.
ಆ ಇಪ್ಪತ್ತು ವರ್ಷದಿಂದ ಮಾಡ್ತಾವ್ರಿ ರೋಡ್ನ.
ಅದೇ ಕಣೋ, ಇಷ್ಟು ಜಾಮ್ ಮಾಡ್ಕೊಂಡು ಕುತ್ಕೊಂತಾರೇನೋ ಇಂಥ ಟೈಮಲ್ಲಿ.
ಹ್ಞೂ
ನೈಟ್ ಹೊತ್ತು ಮಾಡ್ತಾರೆ ಕಣೋ ಅದನ್ನ.
ಹಾಂ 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 ನೈಟ್ ಹೊತ್ತು ಮಾಡ್ತಾರಂತೆ ರೋಡ್ ಕೆಲಸನ.
ನಿಜ ಕಣೋ. ನೈಟ್ ಮಾಡಲ್ಲ ಇವೇ ಕೆಲಸ.
ಈ ರೋಡಲ್ಲಿ ನೈಟಲ್ಲಿ ಮುಟ್ಬಿಟ್ಟ ಅಂದರೆ
ಇಲ್ಲ, ಸಂಡೇ ಮುಟ್ತಾರೇನೋ, ಅವ್ರಿಗೇನು ಬುದ್ಧಿ ಇಲ್ವೇನೋ. ಎಷ್ಟು ಜನ ಬಂದಿರ್ತಾರೆ ಸಂಡೇ, ವೀಕ್ ಡೇಸಲ್ಲಿ ಮಾಡ್ತಾರೆ ಕಣೋ. ಪಕ್ಕ ಗಾಡಿಯಲ್ಲಿ ನಿಂತು ಕೆಟ್ಟೋಗಿರುತ್ತೆ, ತೋರಿಸ್ತೀನಿ ನೋಡಿ.
ಯಾರೋ ಫ್ಯಾಮಿಲಿ ಫಂಕ್ಷನ್ ಕರೆದ್ರ ಹೋಗಿ ಅಟೆಂಡ್ ಆಗ್ಬೇಕು, ಬರಬೇಕು. ಗುಂಡ್ರಿಗೆ ಹೋಗಿ ಹೇಳ್ತಾರಲ್ಲ, ಹೋಗ್ಬಾರ, ಹೋಗಲ್ಲ, ನನಗೆ ಇಷ್ಟ ಇಲ್ಲ.
ಓಹೋ,
ನಾಲ್ಕು ಜನ ನಮ್ಮನ್ನ ರೆಕಗ್ನೈಸೇಷನ್ ಮಾಡಬೇಕು ನಾವೊಂದು ಫಂಕ್ಷನ್ಗೆ ಹೋದ್ರೆ.
ಮುತ್ತತಿಲಿ.
ರೆಕಗ್ನೈಸೇಷನ್.
ಹಾಂ, ಹಂಗೆ ಹೋಗಿ ಅಭ್ಯಾಸ ನನಗೆ ಅವಾಗಿಂದನು.
ಹ್ಮ್ ಗೈಸ್, ಯಾವುದೋ ಒಂದು ಶಾರ್ಟ್ ಕಟ್ ಸಿಕ್ಕಿದೆ. ಊರೊಳಗಡೆಯಿಂದ ಪೋರ್ಟ್ಗೆ ಹೋಗ್ಬೋದಂತೆ. ರೋಡು ಚೆನ್ನಾಗಿದೆ, ಎಸ್ಟೇಟ್ ಒಳಗಡೆ ಹೋಗೋ ಥರ ಫೀಲು. ಹೋಗ್ತಾ ಇದೀವಿ, ಎಲ್ಲೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ, ನೋಡ್ಬೇಕು.
ರೋಮ್ ಜಾಮ ದೊಡ್ಡ ಗಾಡಿನ ಬರ್ತಾವೆ.
ಗೈಸ್, ಈ ರೂಟು ಕೂಡ ಜಾಮ್ ಆಗೋಕ್ಕೆ ಕಾರಣ ನೋಡಿ, ಈ ಥರ ದೊಡ್ಡ ದೊಡ್ಡ ಬಸ್ಗಳು ಕೂಡ ಇದೇ ರೂಟಲ್ಲಿ ಬರ್ತಾ ಇದೆ. ಅದಕ್ಕೆ ಇದನ್ನು ಸ್ಲೋ ಆಗಿ ಮೂವ್ ಆಗ್ತಾ ಇದೆ. ಒಂದ್ ಕಡೆಗೆ ಬ್ರೇಕ್ ಹಾಕಿದೀವಿ, ಏನಕ್ಕೆ ಅಂತಂದ್ರೆ ಇದು ಜೋಳ. ಇವ್ನು ಮಲ್ಕೊಂಡವನೇ, ಅದಕ್ಕೆ ನಾನು ಎದ್ದು ಆಚೆ ಹೋಗಿಲ್ಲ. ಡ್ರೈವರ್ ಆದವನು ಕಾಮನ್ ಸೆನ್ಸ್ ಇಲ್ಲ, ಕಿಟಕಿ ಕಿಟಕಿ ಅಂತೀನಿ, ಗ್ಲಾಸ್ ಎಲ್ಲ ಏನು ಎತ್ತೀರಾ ಹಂಗೆ ಹೋಗೋನೆ. ಅದಕ್ಕೋಸ್ಕರ ನಾನು ಇಲ್ಲೇ ಕೂತಿದ್ದೀನಿ. ಗೈಸ್, ಬಜ್ಜಿ ಕೂಡ ತಗೊಬಂದು ಕೊಟ್ಟಿದ್ದಾರೆ.
ಏನ್ ಬೇಕಮ್ಮ?
ಏನ್ ಬಜ್ಜಿ?
ಜ್ಯೂಸ್.
ನಾಯಿಗೆ ಬಿಸ್ಕೆಟ್ ಹಾಕಿದ್ರೆ ತಿಂದೇ ಇಲ್ಲ, ಯಾಕೆ ಅಂತ ನಮ್ಗೆ ಆಮೇಲೆ ಗೊತ್ತಾಯ್ತು. ಇವತ್ತು ಭಾನುವಾರ,
Guys, non veg guys. ಇವ್ರು ಹೋಗಿ ವೆಜ್ ಹಾಕಿದ್ರೆ ಹೆಂಗೆ ಗೈಸ್? ಅದು ಹಾರ್ಲಿಕ್ಸ್ ಬಿಸ್ಕೆಟ್ ಗೈಸ್, ಸಂಡೇ.
ಇವತ್ತು ಭಾನುವಾರ ಅಂತ ಅಂದ್ಬಿಟ್ಟು ಅದು ವೆಜ್ ಎಲ್ಲ ತಿನ್ನಲ್ಲ ಅಂತೆ, ಓನ್ಲಿ ನಾನ್ ವೆಜ್. ಇವ್ನು ಟಮಟೆ ಹೊಡ್ಕೊಂಡು ಹೋಗೋ, ಏನಾದ್ರು ಒಂದು ಕಲೆಕ್ಷನ್ ಮಾಡ್ಕೊಬರೋ ಅಂದ್ರೆ ಇವ್ನು ಬರೀ ಇಲ್ಲೇ ಹೊಡಿತಾವನೆ. ಗೈಸ್, ಈ ರೂಟ್ ಕೂಡ ಜಾಮ್ ಆಗಿದೆ, ಆಂಬುಲೆನ್ಸ್ ಕೂಡ ಬರ್ತಾ ಇದೆ. ಆಂಬುಲೆನ್ಸ್ಗೂ ಜಾಗ ಸಿಗ್ತಾ ಇಲ್ಲ ಪಾಪ. ಇಲ್ಲೆಲ್ಲ ಫುಲ್ಲು ರೇಟು ಗೈಸ್, ಏನೇ ತಗೊಂಡ್ರು ನೂರು ನೂರೈವತ್ತು, ದೋಸೆ ಎಲ್ಲ ಫುಲ್ಲು ಕಾಸ್ಟ್ಲಿ. ಸೊ ಇಲ್ಲೆಲ್ಲೂ ಅಂಗಡಿಗಳಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫುಲ್ ಕಾಸ್ಟ್ಲಿ.
ಎರಡು ಮೂರು ಸತಿ ಹೇಳ್ಕೊಟ್ಟ. ಅವನ ಜೊತೆ ಹುಷಾರ್ ತಪ್ಪಿಟ್ಟ. ಇನೋವಾ ಕಾರ್ ಎತ್ಕೊಂಡ, ಇಂಡಿಕಾ ಮಾರ್ಬಿಟ್ಟ ಅವನು ಅವಾಗ. ಇನೋವಾ ಕಾರ್ ಬೇರೆ ಅವನು. ಮಾದೇಶ ಬೆಟ್ಟಕ್ಕೆ ಹೋಗು ಅಂತ. ನಾನು ಸುಮಾರು ಸತಿ ಮಾದೇಶ ಬೆಟ್ಟಕ್ಕೆ ಹೋಗಿದ್ದೀನಿ, ಆದರೆ ಡ್ರೈವಿಂಗ್ ಮಾಡ್ಕೊಂಡು ಹೋಗಿಲ್ಲ. ಹೋಗ್ಬಿಟ್ಟೆ, ಧೈರ್ಯ ಮಾಡಿ ಅವ್ನು ಹೇಳ್ದಲ್ಲ ಅಂದ್ಬಿಟ್ಟು ಉತ್ಸಾಹಕ್ಕೆ ದುಡ್ಡು ಬೇಡ ಕಾಸು ಬೇಡ ಅಂತ ಬೆಟ್ಟಕ್ಕೆ ಹೋಗಿ ಸಂಜೆ ಬಂದೇ ಬಿಟ್ಟೆ ಎಂಟು ಗಂಟೆ ಅಷ್ಟರಲ್ಲಿ. ಬೆಟ್ಟದಲ್ಲಿ ಗಾಡಿ ಓಡಿಸ್ಕೊಂಡ್ ಬಂದಿದ್ಯಾ ಅಂದ್ರೆ ನೀನು ಎಲ್ಲ ಕಡೆ ಓಡಿಸ್ತೀಯ ಕಣ ಬಿಡು.
ಟೂ ವೀಲರಾ?
ಕಾರು ಇನೋವಾ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತು.
ಚಂದ್ರಾಜಮ್ಮ, ತೋಪಿನ ದೊಡ್ಡಮ್ಮ, ಮಳುವಳ್ಳಿ ಸ್ವಾಮಿಗಳು ಬಸಗೊಂಡ ಪುರಗತಿಗೇರವ್ರೆ.
ಗೈಸ್, ನೆಲಮಂಗ್ಲ ಇಂದ ಮಳೆ ಮಳೆ ಮಳೆ, ಫುಲ್ಲು ಮಳೆ. ನಮ್ಮ ಏರಿಯಾದವರೆಗೂ ಮಳೆ. ಈಗ ಹನ್ನೊಂದು ಗಂಟೆ, ನಮ್ಮ ಏರಿಯಾ ಹತ್ರ ಬಂದಿದ್ದೀವಿ. ವಿಕ್ರಾಂತ್ ಫ್ಲಾಟ್, ನಮ್ಮಪ್ಪನ ಫ್ಲಾಟ್. ಎಲ್ಲೋ ಇದೀವಿ ಅನ್ಕೋಬಿಟ್ಟವ್ರೆ, ಇಲ್ಲೇ ಕೊಟ್ರೆ ತಿನ್ಕೋಬಿಡೋಣ ಅಂತ. ನಾವು ಕ್ರಾಸಲ್ಲಿ ಇದೀವಿ ಅಂತ ಗೊತ್ತಿಲ್ಲ ನಮ್ಮ ಅಪ್ಪನ್ಗೆ.
ಕಾಂಪೌಂಡ್ ಕಾಣ್ಕಣ ಬರನೇ.
ಮನೆಗೆ ಹೋಗಿ ತಿನ್ನೋದ್ ಬಿಟ್ಬಿಟ್ಟು ಹಂಗೆ ಕೋನುಕುಂಟೆ ಕ್ರಾಸಲ್ಲಿ ಸದ್ಯ ಹೆಂಗ ಹೋಟ್ಲ್ ಓಪನ್ ಆಗಿತ್ತು, ಇಡ್ಲಿ ಸಿಗ್ತೈತೆ. ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ಹೋಗಿ ತಿಂತೀನಿ.
ಒಳ್ಳೆ ಊಟ ಒಳ್ಳೆ ಮುಂದಿಸ್ತದೆ ಊಟ. ಇದೇನು ಊಟ ತಿಂದಿಲ್ವಾ?
ಚಿಕ್ಕವ್ರನ್ನ ಆಗ್ಬೇಕು, ದೊಡ್ಡವ್ರನ್ನ ಆಗೋದು.
ಈ ತಟ್ಟೆ
ಏ ದೊಡ್ಡ.
ನಿಂಗೆ ಗೊತ್ತಿಲ್ಲ ಕಣ್ಬಾ.
ಇಲ್ಲ, ದೊಡ್ಡವ್ರನ್ನ.
ನನ್ನ ಅರಮನೆಗೆ ನಾನು ಬಂದಾಯ್ತು ಗೈಸ್. ಅಪ್ಪ ಸ್ವಾಮಿ, ನೆಮ್ಮದಿ ಅಂತಂದ್ರೆ ಇದೇ ಅನ್ಸುತ್ತೆ. ಇವಾಗ ಆರಾಮಾಗಿ ಈ ರಾಜನ ಬೆಡ್ ಮೇಲೆ ಮಲ್ಕೊಬಿಡೋದೆ ಕೆಲಸ. ಮಳೆ ಇನ್ನ ಬರ್ತಾನೆ ಇದೆ ಗೈಸ್. ಇವಾಗ ಜಸ್ಟ್ ನಿಂತಿತ್ತು, ಮತ್ತೆ ಹಂಗೆ ಬರ್ತೈತೆ. ಹೆಂಗಿದೆ ನಮ್ಮ ಟೆರೆಸು? ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ ಅಂತ ಹೇಳ್ತಾ ಗುಡ್ ನೈಟ್ ಸೆಲೆಬ್ರಿಟೀಸ್.